ಕೆಂಗಲ್ ಹನುಮಂತಯ್ಯ ದಕ್ಷ ಆಡಳಿತಗಾರ ಸಿಎಂ ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಅವರು ದಕ್ಷ ಆಡಳಿತಗಾರ ರಾಜ್ಯವನ್ನು ಸುಮಾರು ನಾಲ್ಕೂವರೆ ವರ್ಷ ಆಳಿದವರು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಣ್ಣಿಸಿದ್ದಾರೆ ವಿಧಾನಪರಿಷತ್ತಿನಲ್ಲಿಯ ಸಭಾಪತಿಗಳಾದ ಬಸವರಾಜ ಹೊರಟ್ಟಿಯವರೇ ಸಚಿವರಾದಂಥ ಲೇಖಕರಾದ ಬರಗೂರು ರಾಮಚಂದ್ರಪ್ಪನವರ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಜಿ ಲೋಕಸಭಾ ಸದಸ್ಯರಾದಂತ ಶ್ರೀ ಉಗ್ರಪ್ಪನವ್ರೆ ವಿಶ್ವವಾಣಿ ಪತ್ರಿಕೆಯ ಸಂಪಾದಕರಾದಂತ ಸಂಪಾದಕರಾದಂತೇಶ್ವರ ಭಟ್ ಅವ್ರೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಪಾನಿತ ಗಣ್ಯರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ ಮಾಧ್ಯಮದ ಗೆಳೆಯರೇ ನನಗೆ ಸಮಯದ ಅಭಾವದಿಂದ ಹೆಚ್ಚು ಹೊತ್ತು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲ್ಲ ಕಾರಣ ಇವತ್ತು ನಮ್ಮ ಮ್ಯಾನಿಫೆಸ್ಟೋ ಕಮಿಟಿ ಬಂದಿದೆ ನಾನು ಉಗ್ರಪ್ಪ ಅವ್ರಿಗೆ ಹೇಳಿದ್ದೆ ಮ್ಯಾನುಫೆಸ್ಟೋಕಿಂಡ್ ನಾನು ಅಟೆಂಡ್ ಮಾಡಬೇಕು ಬರೋಕ್ಕಾಗಲ್ಲ ಆಗಲ್ಲ ಈ ಸಮಾರಂಭಕ್ಕೆ ಅಂತ ಹೇಳಿ ಆದ್ರೆ ಉಗ್ರಪ್ಪ ಬರಲೇಬೇಕು ಅಂತ ಮಾಡೋದರಿಂದ ಬಂದು ಹೋಗ್ತೇನೆ ಭಾಷಣ ಮಾಡಲ್ಲ ಅಂತ ಹೇಳಿದ್ದೆ ಆದರೂ ಕೂಡ ಎರಡು ಎರಡು ನಿಮಿಷ ಮಾತನಾಡಬೇಕು ಅಂತ ಹೇಳಿದ್ದಾರೆ ಈ ಪುಸ್ತಕ ಸಂತೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಹಾಗೂ ಸಂತೋಷದಿಂದ ಭಾಗವಹಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇದು ಅತ್ಯಂತ ಸ್ವಾಗಕಾರಕವಾದಂಥ ಶ್ಲಾಘನೀಯವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಕನ್ನಡದಲ್ಲಿ ಒಂದು ನಾಡ್ನುಡಿ ಇದೆ ದೇಶ ಸುತ್ತು ಪುಸ್ತಕ ಓದು ಕೋಶ ಓದು ಅಂತ ದೇಶ ಸುತ್ತು ಕೋಶ ಓದು ಅಂತೇಳಿ ಸೊ ಅದು ಒಂದು ನಾಣ್ಣುಡಿ ಕನ್ನಡದಲ್ಲಿ ಅದರಿಂದ ನಮ್ಮ ಜ್ಞಾನದ ಬೆಳವಣಿಗೆ ಆಗಬೇಕಾದ್ರೆ ಜ್ಞಾನ ವಿಕಾಸ ಆಗ್ಬೇಕಾದ್ರೆ ಪುಸ್ತಕಗಳನ್ನು ಓದಲೇಬೇಕಾಗ್ತದೆ ಕನ್ನಡದಲ್ಲಿ ಅನೇಕ ಜನ ಲೇಖಕರಿದ್ದಾರೆ ಅನೇಕ ಥರದ ಅನೇಕ ವಿಷಯಗಳ ಮೇಲೆ ಪುಸ್ತಕಗಳನ್ನ ಬರೆದವರಿದ್ದಾರೆ ಅನೇಕ ಪುಸ್ತಕಗಳು ಸಿಕ್ತವೆ ಅದರಿಂದ ಪುಸ್ತಕಗಳನ್ನು ಓದಲೇಬೇಕು ನಾವು ನಮ್ಮ ಜ್ಞಾನ ಬೆಳವಣಿಗೆ ಆಗ್ಬೇಕಾದ್ರೆ ಜ್ಞಾನ ವಿಕಾಸ ಆಗ್ಬೇಕಾದ್ರೆ ಅದರಿಂದ ಅನುಭವ ಬರಬೇಕಾದ್ರೆ ನಾವು ಪುಸ್ತಕಗಳನ್ನು ಓದಲೇಬೇಕು ಆದರೆ ಓದ್ ಓದ್ತೀವಿ ಅಂತ ಅವಾಗ ಕೊಂಡು ಓದಬೇಕು ಅಷ್ಟೆ ಪುಸ್ತಕಗಳನ್ನು ಸ್ವತಃ ದುಡ್ಡು ಕೊಟ್ಟು ಓದಬೇಕು ಓದಬೇಕು ದುಡ್ಡು ಕೊಟ್ಟು ಕೊಂಡ್ಕೋಬೇಕು ಇನ್ನೊಬ್ಬರು ಪುಸ್ತಕ ತಗೊಂಡಿರೋದನ್ನ ಈ ಪತ್ರಿಕೆ ತಗೊಂಡು ಓದೋದಿಲ್ಲ ಕೆಲವರು ಬೇರೆ ಪಕ್ಕದವ್ರು ಓದ್ತಾ ಇರ್ತಾರಲ್ಲ ಕಾಯ್ಕಂಡು ಕೂತಿರ್ತಾರೆ ಅವರು ಮುಗಿಸೋದೇ ತಗೊಂಡು ಓದ್ಬಿಡ್ತಾರೆ ಓದ್ಕೊಬಿಡ್ತಾರೆ ಹಂಗಾಗಬಾರದು ನಮ್ಮೂರಿನಲ್ಲಿ ಒಬ್ಬರು ಇದ್ರು ರಾಮೇ ರಾಮೇಗೌಡ ಅಂತ ಅವನು ಯಾವಾಗಲೂ ಪೇಪರ್ ಓದೋನು ನಾನು ರಜದಲ್ಲಿ ಹೋದ್ರೆ ಊರ್ಗೋದ್ರೆ ಒಂದು ಪೇಪರ್ ತರಿಸುವೆ ಆ ಪೇಪರ್ ನಾನು ಓದ್ ಮುಗಿಸೋದನ್ನೇ ಕಾಯ್ಕೊಂಡು ಕೂತಿರೋನು ಆಮೇಲೆ ಆ ಪೇಪರ್ ನನಗೂ ಕುಡ್ದೆ ಆ ಆತರ ಮಾಡ್ತಾ ಇದ್ದಾರೆ ರಾಮೇಗೌಡ ಪಾಪ ಈಗ ಕಾಲ ಸೊ ನಾನು ಹೇಳೋದು ಇಷ್ಟೇ ಹೇಳ್ತೀನಿ ನಾವೆಲ್ಲರೂ ಕೂಡ ಈ ಪುಸ್ತಕ ಸಂತೆ ಇದೆಯಲ್ಲ ಇದು ನೂರ ಮೂವತ್ತೈದು ಎಷ್ಟು ಕೇಂದ್ರಗಳು ನೂರ ಮೂವತ್ತೈದು ಸ್ಟಾಲ್ಗಳನ್ನು ಓಪನ್ ಮಾಡಿ ಇವತ್ತು ಮತ್ತು ನಾಳೆ ಎರಡು ದಿನಗಳ ಕಾಲ ಈ ಪುಸ್ತಕ ಸಂತೆ ಏರ್ಪಾಡು ಮಾಡಿದ್ದಾರೆ ಇದರಿಂದ ಈ ಭಾಗದ ಜನರಿಗೆ ಈ ಭಾಗದ ಜನರಿಗೆ ಪುಸ್ತಕ ಕೊಂಡ್ಕೊಳ್ತಕ್ಕಂಥ ಮತ್ತೆ ಅದನ್ನು ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅವರು ಯಾರ್ಯಾರು ರೈಟ್ರ್ಗಳಿದ್ದಾರೆ ಯಾರ್ಯಾರು ಪುಸ್ತಕಗಳು ಬರೆದಿದ್ದಾರೆ ಏನೇನು ಬರೆದಿದ್ದಾರೆ ಅಂತಕ್ಕಂಥದನ್ನೆಲ್ಲ ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಉಗ್ರಪ್ಪನವ್ರಿಗೆ ಧನ್ಯವಾದಗಳನ್ನ ಅವರ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳಿ ಮತ್ತೆ ಈ ಪುಸ್ತಕ ಸಂತಿನಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಎಲ್ಲರೂ ಯಾರ್ಯಾರು ಅವರು ಬಹಳ ಜನ ಭಾಗವಹಿಸಿದ್ದಾರೆ ಪ್ರಕಾ ಎಲ್ಲ ಪ್ರಕಾಶಕರಿಗೆ ಎಲ್ಲ ಪ್ರಕಾಶಕರು ಯಾಕಂದರೆ ಪುಸ್ತಕ ಬರೆದ ಮೇಲೆ ಪ್ರಕಾಶಕರು ಇರಬೇಕಾಗ್ತದೆ ಆಮೇಲೆ ಪುಸ್ತಕ ಬರೆದ ಮೇಲೆ ಪ್ರಕಾಶಕರ ಮೂಲಕ ಮಾರಾಟ ಕೂಡ ಮಾಡಬೇಕಾಗ್ತದೆ ಆಗ ಮಾತ್ರ ಪುಸ್ತಕ ಬರೆಯೋರು ಬರವಣಿಗೆಗಾರರಿಗೆ ನಾವು ಗೌರವವನ್ನು ಸಲ್ಲಿಸ ಮತ್ತು ಮತ್ತೆ ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟಂತಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಭಾಷಣ ಮಾಡಕ್ ಹೋಗಲ್ಲ ರಾಮಚಂದ್ರಪ್ಪನವರು ಮತ್ತೆ ವಿಶ್ವೇಶ್ವರ ಪಟ್ರು ಮಾತನಾಡ್ತಾರೆ ಅಂತಕ್ಕಂಥ ಮಾತುಗಳು ಯಾಕಂದ್ರೆ ಇಬ್ಬರು ರಾಮಚಂದ್ರ ರಾಮ್ಚಂದ್ರ ಆಮೇಲೆ ನಾವು ಮೇಲೆ ಮಾತಾಡ್ಲಪ್ಪ ನಾನು ಕಿವಿನಲ್ಲೇ ಹೇಳ ಸೊ ಮತ್ತು ಅವರೆಲ್ಲ ಈ ಈ ಈ ಇದೆಯಲ್ಲ ಜಾಗ ಉಳಿಬೇಕಾದ್ರೆ ಉಗ್ರಪ್ಪನವರು ಕಾರಣ ಆಗ ನಾನು ಇದನ್ನ ಉದ್ಘಾಟನೆ ಮಾಡಕ್ಕೆ ಬಂದಿದ್ದೆ ನಾನು ಈ ಪಾರ್ಕ್ ಉದ್ಘಾಟನೆ ಮಾಡಕ್ಕೆ ಬಂದಿದ್ದೆ ಸೊ ಉಗ್ರಪ್ಪನವರು ಈ ಭಾಗದಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಇವೆಲ್ಲ ಪಾರ್ಕ್ ಉಳಿಲಿಕ್ಕೆ ಇವೆಲ್ಲ ಅನೇಕ ಜನಪರವಾದಂಥ ಕಾರ್ಯಕ್ರಮಗಳು ನಡೀಲಿಕ್ಕೆ ಉಪರೊಬ್ಬರು ಕಾರಣಕರ್ತರಾಗಿದ್ದಾರೆ ಅವ್ರಿಗೆ ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನು ತಿಳಿಸಿ ನಮ್ಮ ಮಾತು ನಿಲ್ಲಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ